ಸೂರ್ಯಗ್ರಹವು ಅತ್ಯಂತ ಗೌರವಾನ್ವಿತ ಗ್ರಹ. ಸೂರ್ಯನನ್ನು ನಾಯಕತ್ವದ ಅಂಶವುಳ್ಳ ಗ್ರಹ, ಉನ್ನತ ಸ್ಥಾನ ಹೊಂದಿರುವ ಗ್ರಹ ಎಂದು ಕರೆಯಲಾಗುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಏಪ್ರಿಲ್ ಹದಿಮೂರರಂದು ಈ ಸೂರ್ಯಗ್ರಹವು ಮೇಷರಾಶಿಯನ್ನು ಪ್ರವೇಶಿಸಲಿದೆ. ಅಲ್ಲಿಂದ ಮೇ ಹದಿಮೂರರವರೆಗೆ ಸುಮಾರು ಒಂದು ತಿಂಗಳು ಮೇಷರಾಶಿಯಲ್ಲೇ ಇರಲಿದೆ. ಈ ಸಮಯದಲ್ಲಿ ಎಲ್ಲ ರಾಶಿಗಳ ಮೇಲೆ ಪರಿಣಾಮ ಬೀರಲಿದೆಯಾದರೂ ಮೂರು ರಾಶಿಗಳ ಮೇಲೆ ವಿಶೇಷ ಮಮಕಾರವನ್ನು ಸೂರ್ಯ ತೋರಲಿದ್ದಾನೆ. ಆ ಮೂರು ರಾಶಿಗಳ ವ್ಯಕ್ತಿಗಳು ಆರ್ಥಿಕ ಲಾಭವನ್ನು ಹೊಂದಲಿದ್ದಾರೆ, ಸಮೃದ್ಧಿ ಭಾಗ್ಯ ಪಡೆದುಕೊಳ್ಳಲಿದ್ದಾರೆ. ಹಾಗಾದರೆ ಆ ಅದೃಷ್ಟವಂತ ರಾಶಿಗಳ ಕುರಿತು ತಿಳಿಯೋಣ ಬನ್ನಿ. ಸೂರ್ಯನ ಸಂಚಾರದಿಂದ ಮೇಷರಾಶಿಯ ಜನರು ಉತ್ತಮ ಲಾಭ ಹೊಂದಲಿದ್ದೀರಿ. ಈ ಸಂಕ್ರಮಣವು ನಿಮಗೆ ಮಂಗಳಕರವಾಗಿ ಪರಿಣಮಿಸಲಿದೆ. ಕೆಲಸ ಮಾಡುವವರಿಗೆ ಇದು ಬಹಳ ಉತ್ತಮ ಸಮಯವಾಗಿದೆ. ನಿಮ್ಮ ಪಾಲಿಗೆ ಹೊಸ ಹೊಸ ಜವಾಬ್ದಾರಿಗಳು ಬರಲಿದೆ. ಅತ್ಯುತ್ತಮ ಅವಕಾಶಗಳನ್ನು ಗಳಿಸಿಕೊಳ್ಳಲಿದ್ದೀರಿ. ಅದನ್ನು ಸಮರ್ಥವಾಗಿ ನಿರ್ವಹಣೆ ಮಾಡುವ ಸಾಮರ್ಥ್ಯವೂ ನಿಮಗಿದೆ. ನಿಮ್ಮ ಆದಾಯವನ್ನು ಹೆಚ್ಚು ಮಾಡುವ ಸಾಧ್ಯತೆಗಳು ಬಹಳ ಇದೆ. ಅದರಿಂದಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿದೆ. ಪರ್ಸು ಸದಾ ತುಂಬಿದ ಸ್ಥಿತಿಯಲ್ಲಿ ಇರಲಿದೆ. ಸಮೃದ್ಧಿ ದೊರೆಯಲಿದೆ. ವೈಯಕ್ತಿಕ ಜೀವನದಲ್ಲಿಯೂ ಸಹ ಸಿಹಿಯನ್ನು ಪಡೆಯುತ್ತೀರಿ. ಪ್ರೇಮ ಜೀವನದಲ್ಲಿ ನಿಮ್ಮನ್ನು ಕಾಡುತ್ತಿದ್ದ ಸಮಸ್ಯೆಗಳಿಗೆ ಮುಕ್ತಿ ದೊರೆಯಲಿದೆ. ಸಂಗಾತಿಯೊಂದಿಗೆ ಹೆಚ್ಚು ಸಮಯ ಕಳೆಯಲಿದ್ದೀರಿ. ಇದರಿಂದ ನಿಮಗೆ ಶಾಂತಿ, ನೆಮ್ಮದಿ ಒದಗಲಿದೆ. ಹೆತ್ತವರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ, ಪ್ರೀತಿ ತೋರಿಸಿ. ಅವರು ಖುಷಿಯಾಗಿದ್ದರೆ, ಅವರ ಆಶೀರ್ವಾದ ನಿಮ್ಮ ಮೇಲೆ ಇದ್ದರೆ ಉತ್ತಮ ಬೆಳವಣಿಗೆ ಹೊಂದಲಿದ್ದೀರಿ. ಸೂರ್ಯ ಸಂಚಾರದಿಂದಾಗಿ ಮಿಥುನ ರಾಶಿಯವರಿಗೆ ಬಹಳ ಒಳಿತಾಗಲಿದೆ. ವೃತ್ತಿ ಕ್ಷೇತ್ರದಲ್ಲಿ ಅತ್ಯುತ್ತಮ ಪ್ರಗತಿ ಕಾಣಲಿದ್ದೀರಿ. ಹೊಸ ಅವಕಾಶಗಳು ಸಿಗಲಿವೆ. ಆದಾಯ ಜಾಸ್ತಿಯಾಗಲಿದೆ. ಆರ್ಥಿಕ ಬೆಳವಣಿಗೆ ಹೊಂದುತ್ತೀರಿ. ಇದರ ಜೊತೆಗೆ ವೆಚ್ಚಗಳು ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನೀವು ಹೊಸ ಕೆಲಸ ಅಥವಾ ಉದ್ಯಮ ಕುರಿತಾಗಿ ಆಲೋಚಿಸುತ್ತಿದ್ದರೆ ಆ ನಿಟ್ಟಿನಲ್ಲಿ ಮುಂದುವರಿಯುವ ಸಾಧ್ಯತೆ ಇದೆ. ಆ ಕುರಿತಾಗಿ ಯಶಸ್ಸು ಪಡೆಯುವ ಸಾಧ್ಯತೆ ಹೆಚ್ಚಿದೆ. ಉತ್ತಮ ಫಲಿತಾಂಶಗಳನ್ನೇ ಕಾಣುತ್ತೀರಿ. ಬದುಕಲ್ಲಿ ನೆಮ್ಮದಿ ಇರುತ್ತದೆ. ವಿವಾಹೇತರ ತಲೆ ತಿನ್ನುತ್ತಿದ್ದ ಸಮಸ್ಯೆಗಳು ಶೀಘ್ರದಲ್ಲಿಯೇ ಪರಿಹಾರ ಕಾಣಲಿದೆ. ಸಂಗಾತಿಯು ಅಪಾರ ಬೆಂಬಲ ನೀಡುತ್ತಾರೆ. ನೀವು ಅಪಾರ ವಿಶ್ವಾಸ ಪಡೆಯುತ್ತೀರಿ. ಶಾಂತಿಯುತ ಜೀವನವನ್ನು ನಡೆಸಲಿದ್ದೀರಿ. ಮದುವೆ ಆಗುವ ಆಸೆ ಇಟ್ಟುಕೊಂಡಿರುವ ಅವಿವಾಹಿತರಿಗೆ ಸಂಗಾತಿ ದೊರೆಯುವ ಸಾಧ್ಯತೆ ಇದೆ. ಶೀಘ್ರ ಕಲ್ಯಾಣ ಭಾಗ್ಯ ದೊರಕಬಹುದು. ಸೂರ್ಯನು ಮೇಷರಾಶಿ ಸೇರುವುದರಿಂದ ಕರ್ಕಾಟಕ ರಾಶಿಯವರ ಬದುಕಿನಲ್ಲಿ ಹೊಸ ಉತ್ಸಾಹ, ಹುಮ್ಮಸ್ಸು ತುಂಬಲಿದೆ. ಅರ್ಧದಲ್ಲಿ ನಿಂತು ಹೋದ ಕೆಲಸಗಳು ಪೂರ್ಣಗೊಳ್ಳಲಿವೆ. ನಿಮ್ಮ ಕೆಲಸಗಳಿಗೆ ಅಡೆತಡೆಯಾಗಿದ್ದ ಕೆಲವು ವಿಚಾರಗಳು ಹಿನ್ನೆಲೆಗೆ ಸರಿಯಲಿವೆ. ನಿಮ್ಮ ಸವಾಲುಗಳೆಲ್ಲ ನಿವಾರಣೆಯಾಗಿ ವೇಗವಾಗಿ ಮುಂದೆ ಸಾಗುವ ಅವಕಾಶ ದೊರೆಯಲಿದೆ. ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಕೆಲಸದ ಬಗ್ಗೆ ಬಾಸ್ ಮೆಚ್ಚುಗೆ ಸೂಚಿಸಲಿದ್ದಾರೆ. ಹೊಸ ಜವಾಬ್ದಾರಿ ಹೊರಿಸಿ ಉತ್ಸಾಹ ತುಂಬಲೂಬಹುದು.
ಅವರಿಂದ ನಿಮಗೆ ಅಪಾರ ಬೆಂಬಲ ದೊರೆಯಲೂಬಹುದು. ವಿದೇಶ ಪ್ರವಾಸ ಮಾಡುವ ಯೋಗವಿದೆ. ಸಮಾಜದಲ್ಲಿ ಮನ್ನಣೆ ಗಳಿಸುತ್ತೀರಿ. ಅಪಾರವಾದ ಗೌರವಕ್ಕೆ ಪಾತ್ರರಾಗಲಿದ್ದೀರಿ. ಧಾರ್ಮಿಕ ಕಾರ್ಯಗಳ ಮೇಲೆ ಆಸಕ್ತಿ ಹೆಚ್ಚಾಗಲಿದೆ. ಧಾರ್ಮಿಕ ಕೆಲಸಗಳಲ್ಲಿ ಹೆಚ್ಚು ಪಾಲ್ಗೊಳ್ಳಬಹುದು. ವಿವಾಹಿತರಿಗೆ ದಾಂಪತ್ಯ ಜೀವನದಲ್ಲಿ ಸಿಹಿ ದೊರಕುತ್ತದೆ. ಮಧುರ ಹಾಗೂ ಆಹ್ಲಾದಕರ ಸಮಯವನ್ನು ಕಳೆಯಲಿದ್ದೀರಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.